ಸರ್ಕಾರಿ ನೌಕರ ಸಂಘದ ವತಿಯಿಂದ ಇವತ್ತು ಮನವಿಯನ್ನ ಮಾಡಲಿಕ್ಕೆ ಬಂದಿದ್ದೇವೆ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರ ಆಯುಕ್ತರ ಕಚೇರಿ ಆವರಣದಲ್ಲಿ ನಿನ್ನೆ ಮಾನ್ಯ ಆಯುಕ್ತರಿಗೆ ಮತ್ತು ಪಿ ಡಬ್ಲ್ಯೂ ಡಿ ಅಧೀಕ್ಷಕ ಅಭಿಯಂತರವರಿಗೆ ಮಸಿ ಬಳಸಿ ಅವರ ಮೇಲೆ ಹಲ್ಲೆಗೆ ಮುಂದಾಗಿರುವುದನ್ನು ಇವತ್ತು ರಾಜ್ಯ ಸರ್ಕಾರಿ ನೌಕರ ಸಂಘ ನಾವು ತೀವ್ರವಾಗಿ ಖಂಡಿಸ್ತೇವೆ. ಇವತ್ತು ಅವರ ಮೇಲೆ ಕಾನೂನನ್ನು ಕ್ರಮ ತೆಗೆದುಕೊಳ್ಳಲು ಇವತ್ತು ಕಿಡಿಗೇಡಿಗಳು ಇವತ್ತು ಅಮಾನವೀಯವಾಗಿರ್ತಕ್ಕಂಥ ರೀತಿಯಲ್ಲಿ ನಮ್ಮ ಅಧಿಕಾರಿಗಳ ಮೇಲೆ ದೌರ್ಜನ್ಯವನ್ನು ಎಸಗಿದ್ದಾರೆ. ಇವತ್ತು ಯಾರೇ ಸಾರ್ವಜನಿಕರು ಯಾರೇ ಇರಲಿ, ಪ್ರತಿಯೊಂದು ಕಚೇರಿಯಲ್ಲಿ ದೂರು ದುಮ್ಮಾನಗಳನ್ನು ಆಲಿಸಲಿಕ್ಕೆ ಕಚೇರಿ ಸಮಯವನ್ನು, ಸಂದರ್ಶನ ಸಮಯವನ್ನು ನಿಗದಿಯಾಗಿರ್ತದೆ. ಅಂಥ ಸಂದರ್ಭದಲ್ಲಿ ಬಿಟ್ಟು ಕಚೇರಿ ಕೆಲಸದಲ್ಲಿ, ಕಚೇರಿ ಅವಧಿಯಲ್ಲಿ ಇವತ್ತು ಅಧಿಕಾರಿಗಳ, ನೌಕರರ ಮೇಲೆ ಅವರ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಅಮಾನವೀಯವಾಗಿರ್ತಕ್ಕಂಥ ಕೃತ್ಯಗಳನ್ನು ಇವತ್ತು ಜಿಲ್ಲೆಯಲ್ಲಿ ನಡೆದಿದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಯಾರೇ ಪ್ರಭಾವಿ ಇರಲಿ, ಯಾವುದೇ ಮುಲಾಜಿಲ್ಲದೆ ನಮ್ಮ ಅಧಿಕಾರಿಗಳ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯವನ್ನ ಇವತ್ತು ತಡೆಗಟ್ಟಲಿಕ್ಕೆ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಇವತ್ತು ಅಧಿಕಾರಿಗಳಿಗೆ, ನೌಕರರಿಗೆ ಸೂಕ್ತ ರಕ್ಷಣೆ ಕೆಲ ಸೂಕ್ತ ರಕ್ಷಣೆ ಒದಗಿಸ್ತಕ್ಕಂಥ ಕೆಲಸ ಇವತ್ತು ಜಿಲ್ಲಾಡಳಿತ ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಭಯದ ವಾತಾವರಣದಲ್ಲಿ ನಾವು ಕೆಲಸ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದು ಒದಗಿದೆ. ಭಯ ಮುಕ್ತವಾಗಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿ ಎಲ್ಲರೂ ನಾವು ಇವತ್ತು ಸರ್ಕಾರದ ಕಾರ್ಯಕ್ರಮಗಳು, ಸರ್ಕಾರದ ಯೋಜನೆಗಳನ್ನು ಸಮರ್ಪಕವಾಗಿ ಸಾರ್ವಜನಿಕ ಸಾರ್ವಜನಿಕರಿಗೆ ತಲುಪಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲರೂ ಮಾಡ್ತಾ ಇದ್ದೇವೆ. ಹಾಗಾಗಿ ನಮಗೆ ಸೂಕ್ತ ರಕ್ಷಣೆಯನ್ನ ಕೊಡುವುದು ಕೂಡ ಸರ್ಕಾರದ ಆದ್ಯ ಕರ್ತವ್ಯವಾಗಿದೆ. ಹಾಗಾಗಿ ನಮ್ಮ ಮೇಲೆ ಮಾನಸಿಕ ಹಿಂಸೆ ನೀಡ್ತಕ್ಕಂಥದ್ದನ್ನು, ನಮ್ಮ ಮೇಲೆ ದೌರ್ಜನ್ಯ ನೀಡ್ತಕ್ಕಂಥ ಅನೇಕ ಸಂಗತಿಗಳು ಇವತ್ತು ಜಿಲ್ಲೆಯಲ್ಲಿ ನಡೆದಿರುವುದನ್ನು ಮಾನ್ಯರ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಇವತ್ತು ನಾವು ನೀವು ಎಲ್ಲರೂ ಜೊತೆಗೂಡಿ ಇವತ್ತು ಮನವಿ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ನಗರ ಪೊಲೀಸ್ ಆಯುಕ್ತರ ಸಾಹೇಬರಿಗೆ ಕೂಡ ನಾವು ಇವತ್ತು ನಮ್ಮ ತಮ್ಮೆಲ್ಲರ ಪರವಾಗಿ ನೀಡ್ತಾ ಇದ್ದೇವೆ. ಇವತ್ತು ಇಂಥ ದೌರ್ಜನ್ಯಗಳು, ಇಂಥ ಮಾನಸಿಕವಾಗಿರ್ತಕ್ಕಂಥ ಹಿಂಸೆಯ ಕೃತ್ಯಗಳು ಜಿಲ್ಲೆಯಲ್ಲಿ ಆಗಬಾರ್ದು ಅಂತಕ್ಕಂಥ ಮಾತನ್ನ ಹೇಳುತ್ತಾ, ಇದೇ ರೀತಿ ಇದೇ ವ್ಯವಸ್ಥೆ ಮರುಕಳಿಸಿದರೆ ನಾವು ಇಡೀ ಜಿಲ್ಲಾಡಳಿತ ಬಂದ್ ಮಾಡಬೇಕಾಗ್ತದೆ ಅಂತಕ್ಕಂಥ ಸಂದೇಶವನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನೀಡಿ ನಮ್ಮ ಮನವಿ ಪತ್ರವನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ
ಸರ್ ಸ್ವಲ್ಪ ವೈಡರ್, ಎಲ್ಲರೂ ವೈಡರ್.
ರಮೇಶ್ ಸರ್, ತಾವು ತೆಳಗ್ ಬನ್ನಿ. ಇವರೇ ಅಧ್ಯಕ್ಷರೇ ಸರ್ ಅವ್ರಿಗೆ.
ವೈಡರ್ ರೀ.
ನೌಕರರ ಮೇಲೆ ಹಲ್ಲೆ ಮಾಡೋರಿಗೆ ಹೇಳಿ ಧಿಕ್ಕಾರ. ನೌಕರರ ಮೇಲೆ ಹಲ್ಲೆ ಮಾಡೋರಿಗೆ ಹೇಳಿ ಧಿಕ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ.
अरे भाई, आगे तो आ, पीछे पीछे संघटने जाना लेना मैं बाबा भाई लेना मा तेरे को कौन ऑडियो जाते रे।
This video is sponsored by Max Multi-Speciality Hospital, twenty-four into seven Emergency Trauma and Critical Care Center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now zero eight zero four seven three six three three nine nine. Download the Janata Matrimony app.
ಹಾ, ನಮಸ್ಕಾರ. ನಾವು ಇಂಜಿನಿಯರ್ ಅಸೋಸಿಯೇಷನ್ ಸಂಘ ವತಿಯಿಂದ, ನಮ್ಮ ನಾಗರಾಜ್ ಅವರು ಇಂಜಿನಿಯರ್ ಅಸೋ ರಾಜ್ಯದ ಸಂಘದ ವತಿಯಿಂದ, ನಾನು ರಾಮಲಿಂಗ್ ಬಿರಾರ್ ಅಂತ ಕಾರ್ಯ ಕಾರ್ಮಿಕ ಅಭಿಯಂತರರು, ಆ, ಉಪಾಧ್ಯಕ್ಷರು ಮತ್ತು ಇವರು ಅಂಬರೀಶ್ ಮೀಟಿಂಗ್ ಕಾರ್ಯನಿರ್ವಹಿಸಿದ ಅಧ್ಯಕ್ಷರು, ಉಪಾಧ್ಯಕ್ಷರು ನಮ್ಮ ರಾಜ್ಯದ ಇಂಜಿನಿಯರ್ ಅಸೋಸಿಯೇಷನ್ ವತಿಯಿಂದ ಇದೇನು ಘಟನೆ ಆಗಿದೆ, ಇದು ನಾವು ನೀವು ಖಂಡಿಸ್ತೀವಿ. ಅಥವಾ ಯಾರೇ ನಮಗೆ ಇದ್ರ ಮೇಲೆ ಮಾಡಿದವ್ರ ಮೇಲೆ ನಾವು ಕ್ರಮ ಜರುಗಿಸಬೇಕಂತ ಒತ್ತಾಯಿಸ್ತೇವೆ ಇಂಜಿನಿಯರ್ ಸಂಘ ವತಿಯಿಂದ. ಇದು ಥರ ಇಂಥ ಘಟನೆ ಆಗಬಾರ್ದು. ಯಾವುದೇ ಸರ್ಕಾರಿ ಅಧಿಕಾರ ಆಗದ ಇದು ಅಕ್ಷಮ ಅಪರಾಧ. ಅವರ ಮೇಲೆ ಕ್ರಮ ಜರುಗಿಸಬೇಕಂತ ಹೇಳಿ ನಮ್ಮ ಇಂಜಿನಿಯರ್ ಸಂಘ ವತಿಯಿಂದ ನಾವು ಒತ್ತಾಯಿಸುತ್ತೇವೆ. ಹಾಗೂ ಈ ಪತ್ರ ಪ್ರತಿಭಟನೆಗೆ ನಾವು ಸಂಪೂರ್ಣ ನಮ್ಮ ಬೆಂಬಲ ಇದೆ. ಈ ಥರ ನಮ್ಮ ಸರ್ಕಾರಿ ನೌಕರರು ಸಹ ಆಗಲಿ, ಅದು ಯಾವುದೇ ಅಧಿಕಾರಿ ಆಗಲಿ, ಅವ್ರ ಮೇಲೆ ದೌರ್ಜನ್ಯ ಆಗಬಾರ್ದು. ಈ ಮುಂದೆ ನಾವು ಈ ಮುಂದೆ ನಾವು ಆ, ಹೋರಾಟ ಮಾಡಿ ನಮ್ಮ ಇಲ್ಲಿ ಮೆಮೊರಂಡಮ್ ಕೊಡೋಕ್ಕೆ ಬಂದಿದ್ದೀವಿ.
ಮುಂದೆ ಇದೇ ರೀತಿ ಆದ್ರೆ ಏನ್ ಕ್ರಮ ಕೈಗೊಳ್ತೀರಿ?
ನಾವು ನಮ್ಮ ಇಂಜಿನಿಯರ್ ಅಸೋಸಿಯೇಷನ್ ಉಗ್ರ ಹೋರಾಟ ಮಾಡಕ್ಕೆ ನಾವು ಸಿದ್ಧ ಇದೀವಿ. ಈ ಥರ ಆಗಬಾರ್ದು. ಇದು ಆಗಿದ್ದು ಅವ್ರ ಮೇಲೆ ಶಿಕ್ಷೆ ಆಗಲೇಬೇಕು, ಅವ್ರ ಮೇಲೆ ಕ್ರಮ ಜರುಗಿಸಬೇಕು, ಆಮೇಲೆ ಎಫ್ ಐ ಆರ್ ಆಗಬೇಕಂತ ನಮ್ಮ ಒತ್ತಾಯ ಇದೆ. ಅವ್ರು ಹಿಂದಿದ್ದರು ಸಹ ಅವ್ರ ಒತ್ತಾಯ ಇದೆ. ನಾವು ಕರ್ನಾಟಕ ರಾಜ್ಯ ಇಂಜಿನಿಯರ್ ಸಂಘ ವತಿಯಿಂದ ನಾವು ಇದು ಮಾ ಸಪೋರ್ಟ್ ಮಾಡ್ತೀವಿ.
ಸರ್, ಏನ್ ಘಟನೆ ಆಗಿದೆ?
ಆ, ನಿನ್ನೆ ನಮ್ಮ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆದ ಅಮೀರ್ ಮುಕ್ತಾರ್ ಅವರು ಮಸಿ ಬಳಿದಾರೆ ಅಂತ ನಮಗೆ ಗಮನ ಹೇಳಿದ್ರು ಅವರು. ಇದು ವಿನಾಕಾರಣ ಅಧಿಕಾರಿ ಮೇಲೆ ದೌರ್ಜನ್ಯ ಮಾಡೋದು ಎಷ್ಟು ಸತ್ಯ? ಇದು ತಪ್ಪು.
ಸರ್, ಅಮೀನ್ ಮುಖ್ತಾರ್ ಕಪ್ಪು ಬಸ್ ಮಾಡಿದ್ರ ಮತ್ತೆ ಯಾರಿಗಾದ್ರು ಮತ್ತು ಕಮಿಷನರ್.
ಮತ್ತು ನಮ್ಮದು ಇವರು ಹೇಳಿದಾಗೆ ನಮ್ಮದು ಕಮಿಷನರ್ ಮೇಲೂ ಆಗಿದೆ. ಅದು ಆಗಬಾರ್ದು. ಏನೇ ಇದ್ರೆ ನ್ಯಾಯ ಸಂಬಂಧ ಇರಬೇಕು. ಇದು ವಿನಾಕಾರಣ ಒಬ್ಬ ಅಧಿಕಾರಿ ಮೇಲೆ ಇದು ದೌರ್ಜನ್ಯ ಆದಂಗೆ ಆಗ್ತದೆ. ಅದು ನಾವು ಅಧಿಕಾರಿ ಮೇಲೆ ದೌರ್ಜನ್ಯ ಆಗಿ ನಾವು ಯಾವುದೇ ಕಾರಣಕ್ಕೆ ನಮ್ಮ ಅಧಿಕಾರಿ ಸಂಘ ಆಗಲಿ, ನೌಕರರ ಸಂಘ ಆಗಲಿ ನಾವು ಖಂಡಿಸ್ತೀವಿ. ಸೊ ಈ ಥರ ಆಗಬಾರ್ದು, ಮುಂದೆನೂ ಆಗಬಾರ್ದು. ಅದಕ್ಕೆ ನಾವು ಈ ಪ್ರತಿಭಟನೆಗೆ ನಾವು ಸಂಪೂರ್ಣ ಬೆಂಬಲವಿದೆ.
ತಮ್ಮ ಹೆಸರು ಹೇಳಿ ಸರ್.
ರಾಮಲಿಂಗ್ ಬಿರಾದರ್, ಕಾರ್ಯನಿರ್ವಾಹಕ ಅಭಿಯಂತರರು ಮತ್ತು ಇಲ್ಲಿ ಅಧೀಕ್ಷಕ ಅಭಿಯಂತರರು, ಗ್ರಾಮೀಣ ಕುಡಿಯುವ ನೀರು, ಕಲಬುರಗಿ.